Hi, hello, ನಮಸ್ತೆ, welcome back to my channel. So ಗೊತ್ತಾಗಿರುತ್ತೆ ಇವಾಗಲೇ, ಇದು ನಮ್ಮನೆ ಶಿವರಾತ್ರಿ ಹಬ್ಬದ ವಿಶೇಷ ವಿಡಿಯೋ ಆಗಿರುತ್ತೆ. ಪ್ರತಿ ವರ್ಷ ಊರಿಗೆ ಹೋಗ್ತಾ ಇದ್ವಿ, ಕಂಟಿನ್ಯೂಸ್ ರಜೆ ಸಿಗ್ತಿತ್ತು. ಬಟ್ ಈ ವರ್ಷ ನಮ್ಮ ಮನೆಯಲ್ಲೇ ಹಬ್ಬ ಮಾಡ್ತಾಯಿದ್ದೀವಿ. I think ಇದು ಫಸ್ಟ್ ಇಯರ್ ಅಂದ್ಕೊತೀನಿ ಶಿವರಾತ್ರಿಯಲ್ಲಿ ನಾನು ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ಎಲ್ಲ ಶಿವಪ್ಪನಿಗೆ ಅಭಿಷೇಕ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡೆಲ್ಲ ಉಪವಾಸ ಇದ್ದೆ, ನೀರು ಸಹ ಕುಡ್ದಿರಲಿಲ್ಲ. ಸೊ ನನ್ನ ಮಗಳ ಜೊತೆ ಹಂಗೆ ಮಾತಾಡಿಕೊಂಡು ಶಿವಪ್ಪನ ಮಂತ್ರ ಹೇಳಿ ಪೂಜೆ ಸ್ಟಾರ್ಟ್ ಮಾಡ್ತೀವಿ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ನಮ್ಮ ಮನೆಯಲ್ಲಿ ಹಬ್ಬದ ವಿಶೇಷ ಹೀಗೆ ಇರುತ್ತೆ. ಸೊ ಶಿವಪ್ಪಂದು ಮತ್ತು ಏನು ಮೂರ್ತಿ ಇರುತ್ತೆ, ಮತ್ತು ಏನು ಶಿವಲಿಂಗ ಇರುತ್ತೆ, ಅದಕ್ಕೆ ಅಭಿಷೇಕ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಮಾಮೂಲಿ ಹೇಗೆ ದೇವಸ್ಥಾನದಲ್ಲಿ ಮಾಡ್ತಾರೆ ಅದೇ ಥರ ನಾವು ಮನೇಲಿ ಈ ಥರ ಮಾಡ್ತೀವಿ. ಫಸ್ಟು ಮಡಿ ನೀರಿನಿಂದ ಇದು ಮಾಡಿಕೊಂಡು, ಆಮೇಲೆ ಮತ್ತೆ ಶಿವಪ್ಪನ ಸ್ವಲ್ಪ ಹೊತ್ತು ನೀಟಾಗಿ ಅವನಿಗೆ ಅಭಿಷೇಕ ಮಾಡಿ, ಮತ್ತು ಒಂದು ಮಡಿ ಬಟ್ಟೆಯಲ್ಲಿ ಒರೆಸ್ಕೊಂಡು, ಮತ್ತು ಹಾಲು, ಮೊಸರು, ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ ಹಾಕಬೇಕಾಗಿತ್ತು.
ಮಾಡಿ ಮಾರಯ್ಯ.
ನಂಗೆ ಕಲ್ಸಕ್ಕರೆ ಸಿಕ್ಕಿಲ್ಲ ಅಂತ ಸಕ್ಕರೆ ಹಾಕಿದ್ದೀನಿ. ಸೊ ಏನಾಗುತ್ತೆ ನಮ್ಮ ಕೈಲಿ ಅದನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಪ್ರಸಾದನೂ ಅಷ್ಟೇ, ಕೋಸಂಬರಿ ಮತ್ತು ಉಪ್ಪಿಟ್ಟನ್ನ ರೆಡಿ ಮಾಡಿಟ್ಕೊಂಡಿದ್ದೆ. ಹಣ್ಣೆಲ್ಲ ಜೋಡಿಸ್ಕೊಂಡು ಬೆಳಗ್ಗೆಯಿಂದ ಒಬ್ಬಳೇ ಕೆಲಸ ಮಾಡಿ ಸಾಕಾಗಿತ್ತು. ದೇವ್ರಿಗೆ ಮಂತ್ರ ಹೇಳ್ಕೊಂಡು ಅಭಿಷೇಕ ಮಾಡ್ತಾ ಮುಂದುವರ್ಸ್ಕೊತಾ ಇದ್ದೀವಿ. ಶಿವನಾಮ ಜಪನ ಮಾಡಿಕೊಂಡು ನಾವು ಅಭಿಷೇಕನ ಕಂಪ್ಲೀಟ್ ಮಾಡಿದ್ವಿ.
ಓಂ ನಮಃ ಶಿವಾಯ, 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 ನೋಡಿ, ನಮಸ್ತೆ ನಮಸ್ತೆ, ಹ್ಯಾಪಿ ಶಿವರಾತ್ರಿ. ನಮಸ್ತೆ, ಹಲೋ, ನಮಸ್ತೆ ನಮಸ್ತೆ, ಹ್ಯಾಪಿ ಶಿವರಾತ್ರಿ.
ದೇವರಿಗೆ ಪೂಜೆ ಮುಗೀತು, ಅಭಿಷೇಕ ಆಗಿ ಪುಷ್ಪಾರ್ಚನೆಯೂ ಮುಗಿದು ಮಹಾಮಂಗಳಾರತಿನೂ ಮಾಡಿದೆ. ಸೊ ನೆಕ್ಸ್ಟು ಒಂದು ಫ್ಯಾಮಿಲಿ ಪಿಕ್ ತೊಗೊಳ್ಳೋಣ ಅಂತ ಹಾಗೆ ಕೂತ್ಕೊಂಡು ಅದೇ ಸ್ವಲ್ಪ ಜಾಗದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕೆಲವು ಫ್ಯಾಮಿಲಿ ಪಿಕ್ ತೊಗೊಂಡ್ವಿ. ಅದಾದಮೇಲೆ ಉಪವಾಸ ಬಿಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಉಪವಾಸ ಬಿಡೋಕ್ಕೋಸ್ಕರ ದೇವ್ರ ಮುಂದೆ ನೀರಿಟ್ಕೊಂಡು, ಸೊ ಎಲ್ಲ ಶಿವಪ್ಪ ನಿಂದೆ ಕಣಪ್ಪ ಅಂತ ಹೇಳಿಬಿಟ್ಟು ಎಲ್ಲ ಬೇಡಿಕೆಗಳನ್ನ ಬೇಡಿಕೊಂಡು ಉಪವಾಸ ಬಿಟ್ಟೆ. ನನ್ನ ಮಗಳು ಏನಮ್ಮ ಕುಡಿತಿದ್ಯಾ, ಏನಮ್ಮ ಕುಡಿತಿದ್ಯಾ ಅಂತ ಹೇಳಿದ್ಲು. ನೀರು ಒಂದಿದ್ದಕ್ಕೆ ನನಗೂ ಬೇಕು ಅಂತ ಅವಳು ಸ್ವಲ್ಪ ನೀರು ಕುಡಿದ್ಲು. ಸೊ ಅದಾದಮೇಲೆ ಸ್ವಲ್ಪ ಪ್ರಸಾದ ತಿಂದು ಉಪ್ಪಿಟ್ಟು ಮತ್ತು ಕೋಸಂಬರಿ ಮಾಡಿದ್ದೆ. ಸೊ ಎಲ್ಲರೂ ಸ್ವಲ್ಪ ಪ್ರಸಾದ ತಿಂದ್ವಿ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೆ. ತುಂಬ ಕ್ಯೂ ಇತ್ತು, ಗೊತ್ತಿರುತ್ತೆ ನಿಮಗೆ ಹಬ್ಬ ಆಗಿರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಕ್ಯೂ ಇರುತ್ತೆ. ಅದರಲ್ಲೂ ಶಿವನ ದೇವಸ್ಥಾನದಲ್ಲಂತೂ ತುಂಬಾ ಕ್ಯೂ ಇರುತ್ತೆ. ನಾವು ಹೋಗಿದ್ದೇ ಲೇಟು, ಆಲ್ಮೋಸ್ಟ್ ನಾವು 8:30 ಆಗಿತ್ತು ನಾವು ಹೋದಾಗ್ಲೇ. ಜನ ಇದ್ರೂ ಆವಾಗಲೇ, ಏಕೆಂದರೆ ಜಾಗರಣೆ ಇರ್ತಾರಲ್ವ, ಸೊ ತುಂಬ ಜನ ಇದ್ದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಶಿವ ಪಾರ್ವತಿ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಸೊ ಈ ದೇವಸ್ಥಾನ ಎಲ್ಲಿ ಅಂತಂದರೆ ನಾನು ಫಸ್ಟ್ ಟೈಮ್ ಹೋಗಿದ್ದು.
ಚಂದಾಪುರಕ್ಕೆ ತುಂಬಾ ಹತ್ತಿರ ನೆರಳೂರು. ಸೊ ನೆರಳೂರಲ್ಲಿ ಇರೋ ಶಿವನ ದೇವಸ್ಥಾನಕ್ಕೆ ನಾವು ಹೋಗಿದ್ದು, ಫಸ್ಟ್ ಟೈಮ್ ಹೋಗಿದ್ದು. ತುಂಬಾ ಇಷ್ಟ ಆಯಿತು ನನಗೆ. ಅಲಂಕಾರ ಎಲ್ಲ ಆಗಿರ್ಬೋದು, ದೇವ್ರಿಗೆ ಅಲಂಕಾರ ಮಾಡಿದ್ದಿದ್ದು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದರು, ಏನೂ ಕ್ರೌಡ್ ಆಗದಿರೋ ರೀತಿ. ಸೊ ನನ್ನ ಮಗಳಿಗೆ ಒಬ್ಬಳು ಹೊಸ ಫ್ರೆಂಡ್ ಸಹ ಸಿಕ್ಕಿದ್ಲು ಟೆಂಪಲಲ್ಲಿ. ಇದು ಪ್ರದಕ್ಷಿಣೆ ಹಾಕೋದಕ್ಕೆ ಇಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಜಾಗ ಮಾಡಿ ಗ್ರಿಲ್ಸ್ ಥರ ಮಾಡಿ ಹಗ್ಗ ಎಲ್ಲ ಕಟ್ಟಿದ್ರು. ಸೊ ನಮ್ಮ ಮುಂದೆ ಇರೋರನ್ನ ಒಬ್ಳನ್ನ ಫ್ರೆಂಡು ಮಾಡಿಕೊಂಡು, ನಾನು ಇಲ್ಲಿ ಕಟ್ಟೆ ಹತ್ರ ಆಟ ಆಡ್ತಿರ್ತೀನಿ ಅಮ್ಮ, ನೀವು ಲೈನಲ್ಲಿ ಬನ್ನಿ ಅಂತಂದ್ಬಿಟ್ಟು ಆಟ ಆಡ್ತಾಯಿದ್ಲು. ನೆಕ್ಸ್ಟು ನೋಡಿ ಅವಳು ಅವಳು ಇಬ್ಬರೂ ಕಣ್ಣ ಮುಚ್ಚಾಲೆ ಆಟ ಆಡಿಕೊಂಡು ಕೊನೆಗಂತೂ ಇಂತೂ ದೇವ್ರ ಹತ್ರ ಬಂದು ತಲುಪಿದ್ವಿ. ತುಂಬ ಹತ್ತಿರ ಬಿಟ್ಟಿರಲಿಲ್ಲ ನಮ್ಮನ್ನು. ಸೊ ಹಾಗಾಗಿ ಫೋಟೋದಲ್ಲಿ ದೇವ್ರು ಹೇಗಿದೆ ಅಂತ ಫೋಟೋ ತೆಕ್ಕೊಂಡು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇವರೇ ನೋಡಿ ನನ್ನ ಮಗಳು ಹೊಸ ಫ್ರೆಂಡು. ಆಟ ಆಡ್ಕೊಂಡು ಅದಾದಮೇಲೆ ಲೈನಲ್ಲಿ ಉಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಆಚೆ ಬರ್ತೀವಿ. ಸೊ ನಿಮಗೂ ಸಹ ಶಿವಪ್ಪ ಒಳ್ಳೇದು ಮಾಡಲಿ, ನೀವೇನೇ ಅಂದ್ಕೊಂಡಿದ್ರೆ ಎಲ್ಲ ಕೆಲಸ ಕಾರ್ಯಗಳು ಆಗಲಿ ಅಂತ ಈ ಮೂಲಕ ನಾನು ಬೇಡ್ಕೊತೀನಿ. ಮೊದಲಿಗೆ ಗಣಪತಿ, ಆಮೇಲೆ ಶಿವ, ಆಮೇಲೆ ಪಾರ್ವತಿ ದೇವರು ಇದ್ದಿದ್ದು. ಸೊ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಝೂಮ್ ಮಾಡಿ ಝೂಮ್ ಮಾಡಿ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೆ. ಬಂದವರು ಎಲ್ಲರೂ ಫೋಟೋ ವೀಡಿಯೋ ತೊಗೊಳ್ತಾಯಿದ್ರು. ಸೊ ಎಲ್ರಿಗೂ ಇರುತ್ತಲ್ಲ ಒಂದು ಮೆಮೊರೀಸ್ ಅಂತ ಸೇವ್ ಮಾಡ್ಕೋಬೇಕು ಅಂತ. ಸೊ ಕೊನೆಗೆ ಶಿವನ ತಲೆಯಿಂದ ಗಂಗೆ ಉದ್ಭವ ಆದಳು. ಅದು ವರ್ಕ್ ಆಗ್ತಿರಲಿಲ್ಲ, ಆಮೇಲೆ ಅದೇನೋ ಬಂದು ರೆಡಿ ಮಾಡಿದ್ರು ನಾವು ಹೋದಾಗ. ಸೊ ಕೊನೆಗೆ ಪ್ರಸಾದ ತೊಗೊಂಡು ಹೊರಟ್ವಿ. ನಮ್ಮ ಪಯಣ ಮನೆ ಕಡೆ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.